ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಅಪ್ಪ, ಈ ಸಹೋದರಿಯ ಕರ್ತನೆ ಎಡ ಕೈಯ ಆ ಗಂಟಿನ ನೋವಿನಿಂದ ಪರಿಪೂರ್ಣವಾದ ಬಿಡುಗಡೆಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಆ ರೋಗಾತ್ಮ ಶಕ್ತಿ ಇವರ ಎಡ ಕೈಯ ಗಂಟು ಬಿಟ್ಟು ಹೋಗಲಿ. Out in the name of Jesus. ಸೌಖ್ಯವಾಗಲಿ, ಈಗಲೇ ಸೌಖ್ಯವಾಗಲಿ, ಈಗಲೇ ಸೌಖ್ಯವಾಗಲಿ. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಸೌಖ್ಯವಾಗಲಿ, ಸೌಖ್ಯವಾಗಲಿ. ಮಾರ್ಕ್ ಹದಿನಾರು ಹದಿನೇಳು ಹದಿನೆಂಟು ವಾಕ್ಯದ ಆ ಶಕ್ತಿ ಪ್ರಕಟ ಆಗಲಿ. ಲೂಕ ಐದು ಹದಿನೇಳು ಆ ವಾಕ್ಯದ ಶಕ್ತಿ ಈಗಲೇ ಪ್ರಕಟ ಆಗಲಿ. ಈಗಲೇ ಎಲುಬಿನ ಮೇಲೆ, ಆ ಎಡಗೈ ಎಲುಬಿನ ಮೇಲೆ, ಗಂಟಿನ ಮೇಲೆ ಆರೋಗ್ಯವನ್ನು ನಜರೇತಿನ ಯೇಸುನ ಮಾತಾಡ್ತಾನೆ, ಫ್ರೀಡಮ್ ಮಾತಾಡ್ತಾ ಇದ್ದಾನೆ. Out in the name of Jesus. ಸೌಖ್ಯವಾಗಲಿ. ಅಂತ ಚಕ್ಕರ್ ಗೆಲಿಮೋ. ಆಮೇನ್.
ಆಚೆ ಲಾಸ್ಟ್ ಟೈಮ್ ಗೆಲ್ಲಿ.
ಆ ಅದು ಎಷ್ಟು ಸಮಯದಿಂದ ಇತ್ತು ಆ ನೋವು ನಿಮಗೆ ಮುಂಚೆ?
ಹ್ಮ್, ತುಂಬ ಸಮಯದಿಂದ ಇತ್ತು.
ಅದು ಲಾಸ್ಟ್ ಟೈಮ್ ಪ್ರೇಯರ್ ಮಾಡಿ ಹೋಯ್ತು, ಇದು ಈಗ ಹೋಯ್ತು.
ಹೌದು, ಹೌದು.
ಯೇಸುವಿಗೆ ಸ್ತೋತ್ರ ಹೇಳಿ.
Thank you.
Hallelujah. Thank you Lord, thank you Jesus.